5-6 ಗ್ರಾಮಗಳು ನಿರಂತರ ಅನ್ಯಾಯಕ್ಕೊಳಗಾಗಿದಂತಹ ರೈತಾಪಿ ವರ್ಗದವರು ಯಾರು ಕೇಳಿದ್ರೆ ಈ ಭಾಗದ ಜನಸಂಖ್ಯೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ನಮಗೆಲ್ಲ ಗೊತ್ತಿರುವ ಹಾಗೆ ಈಗಾಗಲೇ ಕಾರ್ಕಳಕ್ಕೆ ನೀರು ಹೋಗ್ತಾ ಇದೆ, ಕಾಪುಗೆ ನೀರು ಹೋಗ್ಲಿಕ್ಕೆ ರೆಡಿ ಆಗ್ತಾ ಇದೆ, ಉಡುಪಿಗೆ ನೀರು ಹೋಗ್ತಾ ಇದೆ, ಮುಂದೆ ಬೆಳ್ತಂಗಡಿಗೆ ನೀರು ತೆಗೆದುಕೊಂಡು ಹೋಗ್ಲಿಕ್ಕೆ ರೆಡಿ ಆಗ್ತಿದ್ದಾರೆ. ಆದರೆ ಈ ಭಾಗಕ್ಕೆ ನೀರು ಕೊಡ್ಲಿಕ್ಕೆ ತೊಂದರೆ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ನಾವು 2015ರಿಂದ ನಿರಂತರ ಹೋರಾಟವನ್ನ ಮಾಡಿಕೊಂಡು ಬರ್ತಾ ಇದ್ದೇವೆ. ಹಿಂದೆ 2005ರಲ್ಲಿ ಹೊಳೆಶಂಕರನಾಡದಲ್ಲಿ ಚೆಕ್ ಡ್ಯಾಮ್ ಆಯಿತು. ಆವಾಗ ನಾವು ಈ ಭಾಗದಲ್ಲಿ ನೀರು ಕೇಳಿದ್ದೆ, ನೀರು ಸಿಕ್ತಿತ್ತು. ತದನಂತರ 2008ರಿಂದ ಚಾನಲ್ ಕೆಲಸ ಶುರುವಾಯಿತು. ಚಾನಲ್ ಆಗುವಾಗಲೂ ಈ ಭಾಗ ಅನ್ಯಾಯಕ್ಕೊಳಗಾಯಿತು. 2018ರಲ್ಲಿ HD Kumaraswamy ಅವರ ಸರ್ಕಾರ ಇರುವಾಗ, DK Shivakumar ಅವರು ಮುಖ್ಯ ಉಪ ನೀರಾವರಿ ಸಚಿವರು ಇರುವಾಗ MP ಅವರ ಪರಿಶ್ರಮದಿಂದ ಸುಮಾರು 80 ಕೋಟಿ ರೂಪಾಯಿ ಅನುದಾನವನ್ನ ಸಿದ್ದಾಪುರ ಸೌಕೂರು ಏತ ನೀರಾವರಿ ಅಂತ ಶಾಂಕ್ಷನ್ ಅನ್ನ ಮಾಡಿದ್ರು. ಆ ಶಾಂಕ್ಷನ್ ಮಾಡಿದಂತ ಹಣದಲ್ಲಿ ಸಿದ್ದಾಪುರ ಹೆಸರನ್ನ ಇಲ್ಲಿನ ಒಂದಿಷ್ಟು ಉದ್ಯಮಿಗಳು ಒಟ್ಟಾಗಿ, ರಾಜಕಾರಣಿಗಳು ಒಟ್ಟಾಗಿ ಸಿದ್ದಾಪುರದ ಹೆಸರನ್ನ ತೆಗೆದು ಹಾಕುವಂತ ಕೆಲಸವನ್ನ ಮಾಡಿ ಸೌಕೂರು ಏತ ನೀರಾವರಿಯನ್ನ ಮಾಡಿದ್ರು. ಆವಾಗ ನಾವು ಯಾರು ಮಾತಾಡಿಲ್ಲ. ಸೌಕೂರು ಏತ ನೀರಾವರಿ ಆಗ್ಲಿ, ಆ ಭಾಗದಲ್ಲಿ ನಮ್ಮಂತ ರೈತರೇ ಇರುವುದು. ಸಿದ್ದಾಪುರವನ್ನು ಆ ಸಮಯದಲ್ಲೂ ಬಿಟ್ಟು ಬಿಡುವಂತ ಕೆಲಸವಾಯಿತು. ತದನಂತರ ಯಡಿಯೂರಪ್ಪನವರ ಸರ್ಕಾರ ಇದ್ದಿತ್ತು, MP Raghavendra ಅವರು MP ಅವರಾಗಿದ್ರು. ನಾವೆಲ್ಲರೂ ಈ ಭಾಗದ ರೈತರು ಮತ್ತೊಮ್ಮೆ ಅವರಿಗೆ ಮನವಿ ಕೊಟ್ಟು 2019ರಲ್ಲಿ 165 ಕೋಟಿಗೆ DPR ಆಯಿತು. 2022ರಲ್ಲಿ ಸುಮಾರು 165 ಕೋಟಿ ರೂಪಾಯಿ ಅನುದಾನವನ್ನು ಕೊಟ್ಟು ಮತ್ತೊಮ್ಮೆ ಸಿದ್ದಾಪುರ ಏತ ನೀರಾವರಿಗೆ ಹಣ ಕೊಡುವಂತ ಕೆಲಸವನ್ನು ಮಾಡಿದ್ರು. ಅದನ್ನು 2023ರಲ್ಲಿ ಅನುಮೋದನೆಯನ್ನು ಕೊಟ್ಟು ಟೆಂಡರ್ ಪ್ರಕ್ರಿಯೆ ಸಮೇತ ಮುಗೀತು. ಟೆಂಡರ್ ಪ್ರಕ್ರಿಯೆ ಮುಗಿದ ತಕ್ಷಣ ಕಾಮಗಾರಿ ಚಾಲನೆಯನ್ನು ಮಾಡಿದ್ರು. ನಿಮ್ಗೆಲ್ಲ ಗೊತ್ತಿದೆ, ನಾವು ಕಾಮಗಾರಿ ಚಾಲನೆ ಮಾಡುವಾಗಲೇ ನಾವು ಎಚ್ಚೆತ್ಕೊಳ್ಬೇಕಿತ್ತು. ಅರ್ಧದಲ್ಲಿ ಕಾಮಗಾರಿಯನ್ನು ಚಾಲು ಮಾಡಿದ್ರು, ಪೈಪ್ಲೈನ್ ಅನ್ನು ಮಾಡಿದ್ರು. ನಾವು ತದನಂತರ ನಮಗೆ ಕಂಟ್ರಾಕ್ಟರ್ಗೆ ಮತ್ತು ಇಲಾಖೆ ಇಂಜಿನಿಯರಿಗೆ ಮನವಿಯನ್ನು ಕೊಟ್ಟೆವು. ನೀರಾವರಿ ಇಲಾಖೆ ಹೊಳೆಶಂಕರನಾರಾಯಣ ಡ್ಯಾಮಿನ KNL ಡ್ಯಾಮಿನ ಪಕ್ಕದಲ್ಲಿ ಪಂಪ್ ಹೌಸಿಗೆ DPR ಅನ್ನು ಮಾಡಿದ್ರು. ಆ ಪಂಪ್ ಹೌಸ್ ಕೆಲಸವನ್ನ ಮಾಡಿ ಅಂತ ಹೇಳಿ. ಆಗ ಒಂದು ಸಲ ಇವರು ಅಲ್ಲಿಗೆ JCB ಅನ್ನು ಕಳಿಸಿದ್ರು. ಆವಾಗ ಅಲ್ಲಿನ ಪ್ರೈವೇಟ್ ಲಿಮಿಟೆಡ್ ಕಂಪನಿಯ ಸಿಬ್ಬಂದಿಗಳು ಅಬ್ಜೆಕ್ಷನ್ ಮಾಡುವಂತ ಕೆಲಸವನ್ನ ಮಾಡಿದ್ರು. ತದನಂತರ ನೀರಾವರಿ ಇಲಾಖೆಗೆ ನಾವೊಂದು 25-30 ಜನ ಹೋಗಿ ಮನವಿಯನ್ನು ಕೊಟ್ಟೆವು. ನೀವು ಈ ಕಾಮಗಾರಿಯನ್ನ ಪಂಪ್ ಹೌಸ್ ಅನ್ನ ಚಾಲು ಮಾಡದೇ ಇದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ಇಲಾಖೆಗೆ ಮುತ್ತಿಗೆ ಹಾಕುವಂತ ಕೆಲಸವನ್ನ ಮಾಡ್ತೇವೆ ಅಂತ ಹೇಳಿ. ತದನಂತರ ಅವರು ಕಾನೂನು ಪ್ರಕಾರ KNL ಡ್ಯಾಮಿನ ಬೀಗವನ್ನು ತೆಗೆದುಕೊಂಡು ಕಾಮಗಾರಿಯನ್ನ ಚಾಲು ಮಾಡಿದ್ರು. ಒಬ್ರು ಕಾಲ್ ಮಾಡಿದ್ರು, ಯಾರ ಹೆಸರನ್ನ ಹೇಳ್ಬೇಡಿ ಅಂತೇಳಿ. ನಾವು ಅನ್ಯಾಯಕ್ಕೊಳಗಾದವರ ಹೆಸರನ್ನ ಹೇಳದೆ ನಾವು ಏನನ್ನ ಮಾಡ್ಲಿಕ್ಕೆ ಆಗ್ತದೆ ಹೇಳಿ ಸ್ವಾಮಿ.
ಈ ಭಾಗದ ಜನಪ್ರತಿನಿಧಿಗಳಾಗಿ, ಈ ಭಾಗದ ಸಮಾಜ ಸೇವೆಯನ್ನ ಮಾಡಿ, ಈ ಭಾಗದ ಹತ್ತಾರು ವರ್ಷಗಳ ಕಾಲ, 40 ವರ್ಷಗಳ ಕಾಲ ರಾಜಕಾರಣವನ್ನು ಮಾಡಿದಂತಹ ಗೋಪಾಲ್ ಪೂಜಾರಿ ಅವರು ಈ ಯೋಜನೆ ತಡೆ ಹಿಡಿಬೇಕಂತ ಸರ್ಕಾರಕ್ಕೆ ಲೆಟರ್ ಅನ್ನ ಕೊಡ್ತಾರೆ ಅಂತ ಹೇಳಿದ್ರೆ ಈ ಭಾಗದವರ ಬಗ್ಗೆ ಕಾಳಜಿ ಇಲ್ಲ ಅವರಿಗೆ. ಹಾಗಾದ್ರೆ ನಿನ್ನೆ ಯಾವುದೋ ಮಾಧ್ಯಮದವರೊಂದಿಗೆ ಮಾತಾಡ್ತಿದ್ದಾರೆ, ಅಲ್ಲಿ ಇನ್ನು ಫಾರೆಸ್ಟ್ ಕ್ಲಿಯರೆನ್ಸ್ ಆಗಿಲ್ಲ, ಅದು 2-3 ವಾರ್ಡಿಗೆ ಮಾತ್ರ ನೀರು ಹೋಗ್ತದೆ ಅಂತೇಳಿ. ನಾನು ಹಿಂದೆ 1000 ಬಾರಿ ಅವರಿಗೆ ಮನವಿಯನ್ನ ಮಾಡಿದ್ದೇನೆ. ಇದನ್ನು ವಿರೋಧ ಮಾಡುವಂತಹ ಪ್ರತಿಯೊಬ್ಬರಿಗೂ ಮನವಿಯನ್ನ ಮಾಡಿದ್ದೇನೆ. ನೀವು ಈ ಯೋಜನೆಯನ್ನ ನೋಡಿ, ಇಲ್ಲಿ ಏನು ಪ್ರಾಬ್ಲಮ್ ಇದೆ ಅಂತ ನೋಡಿ, ಫಾರೆಸ್ಟ್ ಕ್ಲಿಯರೆನ್ಸ್ ಆಗಿದೆ ಇಲ್ಲಿ ಅಂತ ನೋಡಿ, ಎಷ್ಟು ಗ್ರಾಮಗಳಿಗೆ ನೀರು ಹೋಗ್ತದೆ ಅಂತ ನೋಡಿ ಅಂತೇಳಿ. ನೀವು ಅದನ್ನು ಮಾಡ್ತಾ ಇಲ್ಲ. ಫಾರೆಸ್ಟ್ ಇಲಾಖೆಯಿಂದ 800 ಮೀಟರ್ ಫಾರೆಸ್ಟ್ ಇಲಾಖೆಯ ಕ್ಲಿಯರೆನ್ಸ್ ಬೇಕಿತ್ತು, ಅದು ಕ್ಲಿಯರೆನ್ಸ್ ಇದೆ. ಸುಮಾರು ಸಿದ್ದಾಪುರ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಗೆ ಸಂಬಂಧಪಟ್ಟ ಹಾಗೆ 4 ಗ್ರಾಮಗಳಿಗೆ ನೀರು ಹೋಗ್ತದೆ. ಆಜ್ರಿಯ ಒಂದು ಭಾಗದ ಮಕ್ಕಿಮನೆ ಮತ್ತು ತಗ್ಗುಂಜಿ ಗ್ರಾಮಕ್ಕೆ ನೀರು ಹೋಗುವುದಿಲ್ಲ. ಅದನ್ನು ಮುಂದಿನ ದಿನಗಳಲ್ಲಿ ಅಲ್ಲೇ ಪೈಪ್ ಲೈನ್ ಹೋಗಿದೆ, ಅದನ್ನು ನೀರು ಕೊಡುವಂತ ಕೆಲಸವನ್ನು ನಾವು ಮಾಡ್ತೇವೆ. ಯಾಕಂತ ಹೇಳಿದ್ರೆ ಮೂಲ ಯೋಜನೆ ಆದ್ರೆ ಮತ್ತೆ ಇಂಜಿನಿಯರ್ ನೀರು ಕೊಡದೆ ಮತ್ತೆ ಹೋಗ್ತಾರೆ, ನೀರನ್ನು ಕೊಟ್ಟೇ ಕೊಡ್ಬೇಕು ಅವರು. ಬಂಧುಗಳೇ, ನಾವು ಇಷ್ಟೇ ಆಲೋಚನೆ ಮಾಡಬೇಕು. ಸಿದ್ದಾಪುರ ಭಾಗದ ಅತಿ ಹೆಚ್ಚು ಗ್ರಾಮಗಳಿಗೆ, ಅತಿ ಹೆಚ್ಚು ಡೌನ್ ಇರುವ ಪ್ರದೇಶಗಳಿಗೆ ನೀರು ಹೋಗುವಂತ ಕೆಲಸ ಆಗ್ತಾ ಇದೆ. 2005ರಲ್ಲಿ ವೆಂಟೆಡ್ ಚೆಕ್ ಡ್ಯಾಮ್ ಆಗುವಾಗ ಸಾಧನೆಗೆ ಮಾಡಿದ್ದಲ್ಲ. ಇವತ್ತು ಪ್ರೈವೇಟ್ ಲಿಮಿಟೆಡ್ ಕಂಪನಿಯ ಉಳಿವಿಗೋಸ್ಕರ, ಅವರ ಉದ್ಯಮವನ್ನ ಇನ್ನೂ ಹೆಚ್ಚು ಮಾಡುವುದಕ್ಕೋಸ್ಕರ ಲೆಟರ್ ಅನ್ನ ಕೊಡ್ತಾರೆ. ಸರ್ಕಾರದವರು ಅದನ್ನು ನೋಡಿದ್ರು ನೋಡಿಲ್ಲ ಗೊತ್ತಿಲ್ಲ. ಗೋಪಾಲ್ ಪೂಜಾರ ಶಿಫಾರಸನ್ನ ಇಟ್ಕೊಂಡು ಆ ಶಿಫಾರಸಿನ ಮೇರೆಗೆ ಮತ್ತೆ ಇಲ್ಲಿ ಕೆಲಸವನ್ನ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಿ ಅಂತ ಹೇಳ್ತಾರೆ. ನಾನು ಕೇಳುವುದಿಷ್ಟೇ, ನೀವು ಹಿಂದೆ ಈ ಕಾಮಗಾರಿಯನ್ನ DPR ಮಾಡುವಾಗ, ಟೆಕ್ನಿಕಲ್ ಸ್ಯಾಂಕ್ಷನ್ ಮಾಡುವಾಗ ಇನ್ನೊಮ್ಮೆ ಟೆಕ್ನಿಕಲ್ ಸ್ಯಾಂಕ್ಷನ್ ಮಾಡ್ಬೇಕೆನ್ನುವ ಎಲ್ಲಾದ್ರೂ ಆರ್ಡರ್ ಇದೆಯಾ? ಒಂದೊಮ್ಮೆ ಟೆಕ್ನಿಕಲ್ ಸ್ಯಾಂಕ್ಷನ್ ಆಗಿ ಒಂದು ಕಾಮಗಾರಿ ಚಾಲನೆ ಆದ ಮೇಲೆ ಮತ್ತೆ ಸರ್ಕಾರದಿಂದ ಉಸ್ತುವಾರಿ ಸಚಿವರ ಲೆಟರ್ ಮೇಲೆ ಮತ್ತೆ ಯಾಕೆ ಅದನ್ನ ಟೆಕ್ನಿಕಲ್ ಸ್ಯಾಂಕ್ಷನ್ಗೆ ಅಥವಾ ತಜ್ಞರ ಸಮಿತಿಯನ್ನ ಕಳಿಸ್ತೀರಾ ಸ್ವಾಮಿ? ನೀವೊಬ್ಬ ದಿಟ್ಟ ಮಹಿಳೆ ಉಸ್ತುವಾರಿ ಸಚಿವರೇ, ನಿಮ್ಮ ಬಗ್ಗೆ ದೊಡ್ಡ ಗೌರವ ಇದೆ ನಮ್ಗೆ. ನೀವು ಇದನ್ನ ಮತ್ತೊಮ್ಮೆ ಪರಿಗಣಿಸ್ತೀರಿ ಎನ್ನುವ ಭಾವನೆ ಇದೆ. ನಾವೆಲ್ಲ ಕರಾವಳಿ ಭಾಗದವರು, ಸಭ್ಯರು, ಪ್ರಾಮಾಣಿಕರು, ನಾವು ದಂಗೆಕೋರರಲ್ಲ. ನಮಗೆ ನ್ಯಾಯ ಕೊಡುವಂತ ಕೆಲಸವನ್ನ ಮಾಡಿ ಸಾಧಾರಣ 20 ವರ್ಷಗಳಿಂದ ನಾವು ಈ ಅನ್ಯಾಯಕ್ಕೆ ಒಳಗಾಗಿದ್ದೇವೆ. ನಾವು ರೈತ ಸಂಘದ ಮುಖಂಡರಾದಂತಹ ಪ್ರತಾಪ್ ಚಂದ್ರ ಶೆಟ್ಟರನ್ನ ಮಾತಾಡಿದ್ದೇವೆ, ನಮ್ಮ ಶಾಸಕರಾದಂತಹ ಗುರುರಾಜ್ ಗಂಟಿಹೊಳೆ ಅವರನ್ನು ಮಾತಾಡಿದ್ದೇವೆ. ನಾವು ಹೋರಾಟ ಮಾಡ್ತಾ ಇದ್ದೇವೆ ಅಂತೇಳಿ, ನೀವು ಹೋರಾಟ ಮಾಡಿ ನಿಮ್ಮೊಂದಿಗೆ ನಾವು ಇದ್ದೇವೆ, ನಿಮ್ಮದೇ ನ್ಯಾಯ ಇದೆ ಅಂತ ಹೇಳಿದ್ದಾರೆ. ಲೆಟರ್ ಅನ್ನ ವಾಪಸ್ ತೆಗೆದುಕೊಳ್ಳಿ. ನೀವು ಈ ಯೋಜನೆ ಆಗ್ಬೇಕಂತ ಲೆಟರ್ ಕೊಡಿ. ನಿಮ್ಮನ್ನ ಈ ಭಾಗದ 25-30 ಸಾವಿರ ರೈತಾಪಿ ವರ್ಗದವರು ನಿಮ್ಮ ಪಟವನ್ನ ಸ್ಟೇಟಸ್ ಹಾಕಿ ನಿಮ್ಮನ್ನು ಅಭಿನಂದಿಸುವಂತ ಕೆಲಸವನ್ನ ಮಾಡ್ತೇವೆ. ರೈತರಿಗೆ ಅನ್ಯಾಯ ಮಾಡುವಂತ ಕೆಲಸವನ್ನ ಮಾಡಬೇಡಿ ಗೋಪಾಲ್ ಪೂಜಾರಿ ಅವರೇ. ನೀವು ಹೇಳ್ತಾ ಇರೋದೇನು, ಮೇಲ್ಗಡೆ ಡ್ಯಾಮ್ ಇಂದ ತೆಗಿಬಾರ್ದು ಅಂತೇಳಿ. ಮೇಲ್ಗಡೆ ಡ್ಯಾಮ್ ಯಾಕೆ ಮಾಡಿದ್ರು ಸ್ವಾಮಿ?
ಕರೆಂಟ್ ಉತ್ಪತ್ತಿ ಮಾಡಿದಂಥ ಡ್ಯಾಮ್ ಅದು. ಆ 10 ದಿನಕ್ಕೆ ಶೇಖರಣೆ ಆಗುವಂತಹ ಒಂದು ನೀರಿನ ಶೇಖರಣೆ, ಅರ್ಧ TMC ನೀರು ಶೇಖರಣೆ ಆಗುವಂತಹ ಡ್ಯಾಮಿನಲ್ಲಿ ಅದನ್ನು ಬಿಟ್ಟು 500 ಮೀಟರ್ ಕೆಳಗಡೆ ಮಾಡಿ ಅಂತ ಹೇಳ್ತೀರಾ. 500 ಮೀಟರ್ ಆ ಡ್ಯಾಮಿನಿಂದ 500 ಮೀಟರ್ ಮಧ್ಯೆ ಏನಿದೆ?
1979ರಲ್ಲಿ ಆಗಿನ ನಮ್ಮ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಾದ ಶ್ರೀಮಾನ್ ಗುಂಡೂರಾವ್ರವರು ಈ ವರಾಯಿ ನೀರಾವರಿ ಯೋಜನೆಗೆ ಶಂಕುಸ್ಥಾಪನೆಯನ್ನು ಮಾಡ್ತಾರೆ. ಈ ಭಾಗದ 15,700 ಹೆಕ್ಟೇರ್ ರೈತರ ಪ್ರದೇಶಗಳಿಗೆ, ಗದ್ದೆಗಳಿಗೆ, ಹೊಲಗಳಿಗೆ ನೀರು ಹರಿಬೇಕು. ಈ ಭಾಗದಲ್ಲಿ ರೈತರು ಕೃಷಿಯನ್ನೇ ನಂಬಿಕೊಂಡು ಬಂದಿದ್ದಾರೆ, ಕೃಷಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸ ಆಗಬೇಕು ಅಂತೇಳಿ ಹೇಳಿ ಈ ಯೋಜನೆಯನ್ನ ಮಾಡಿದರು. ಅದೇ ಸಂದರ್ಭದಲ್ಲಿ ಬ್ರಹ್ಮಾವರದಲ್ಲಿ ಸಕ್ಕರೆ ಕಾರ್ಖಾನೆಯನ್ನು ಕೂಡ ಶಂಕುಸ್ಥಾಪನೆ ಮಾಡಿದರು. ವರಾಯಿ ನೀರಾವರಿ ಯೋಜನೆ ರೈತರ ಜಮೀನುಗಳಿಗೆ ಹೋಗಿ ಈ ಭಾಗದ ರೈತರು ಕಬ್ಬು ಬೆಳಿಬೇಕು, ಆ ಕಬ್ಬು ನಮ್ಮ ಜಿಲ್ಲೆಯಲ್ಲಿ ಅರಿಬೇಕು, ಸಕ್ಕರೆ ಆಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಈ ಸಕ್ಕರೆ ಕಾರ್ಖಾನೆಯನ್ನು ಕೂಡ ಆರಂಭ ಮಾಡಿದರು. ಬೇರೆ ಬೇರೆ ತಾಂತ್ರಿಕ ಕಾರಣಗಳಿಂದಾಗಿ 2003ರವರೆಗೆ ನಮ್ಮ ಫಾರೆಸ್ಟ್ ಕ್ಲಿಯರೆನ್ಸ್ ಸಿಗದೇ ಇರತಕ್ಕಂಥದ್ದು ಮತ್ತು ಬೇರೆ ಬೇರೆ ಕಾರಣಗಳಿಗಾಗಿ ಭೂಸ್ವಾಧೀನ ಪ್ರಕ್ರಿಯೆ ಇರಬಹುದು, ಬೇರೆ ಬೇರೆ ಕಾರಣಗಳಿಗಾಗಿ ಕಾಮಗಾರಿ ಸರಿಯಾಗಿ ನಡೆದಿಲ್ಲ. 2003ರಿಂದ 2015ರವರೆಗೂ ಕೂಡ ಕಾಮಗಾರಿ ಆದರೂ ಕೂಡ ರೈತರ ಹೊಲಗಳಿಗೆ ನೀರು ಕೊಡಬೇಕು ಅಂತಕ್ಕಂಥ ಕೆಲಸವನ್ನ ಅಂದಿನ ಸರ್ಕಾರ ಮತ್ತೆ ಆ ಗುತ್ತಿಗೆದಾರರು ಮಾಡಲಿಲ್ಲ. ಅಲ್ಲಲ್ಲಿ ಕಾಮಗಾರಿಗಳನ್ನ ಮಾಡಿಕೊಂಡು ಗುತ್ತಿಗೆದಾರರು ಒಂದಷ್ಟು ಬಿಲ್ ಮಾಡ್ಕೊಂಡು ಹೋದ್ರು. ಎಲ್ಲಿ ಡ್ಯಾಮ್ನಿಂದ ನೀರು ಹೊರಗಬೇಕು, ಚಾನೆಲ್ನಿಂದ ಹೊರಗೆ ಹೋಗ್ಬೇಕು, ಅಲ್ಲಿ ಕೆಲಸ ಮಾಡಲಿಲ್ಲ. 5 ಕಿಲೋಮೀಟರ್ ಇಂದ ಆಚೆ ಕೆಲಸ ಆಗತ್ತೆ. ಈ ಯೋಜನೆಯಲ್ಲಿ ಬಲದಂಡೆ ಮೂಲಕ 43 ಕಿಲೋಮೀಟರ್ ಉದ್ದಕ್ಕೆ ನೀರು ಹರಿಬೇಕು, ಎಡದಂಡೆಯಲ್ಲಿ 44 ಕಿಲೋಮೀಟರ್ ಉದ್ದಕ್ಕೆ ನೀರು ಹರಿಬೇಕು, ಏತ ನೀರಾವರಿಯ ಮೂಲಕ 33 ಕಿಲೋಮೀಟರ್ ನೀರು ಹರಿಬೇಕು ಅಂತಕ್ಕಂಥದ್ದು ಮೂಲ ಯೋಜನೆ. ಈ ಮೂಲ ಯೋಜನೆಯಲ್ಲಿ ವಿದ್ಯುತ್ ಉತ್ಪಾದನೆ ಮಾಡ್ತಕ್ಕಂಥ ಯಾವುದೇ ಕಾರ್ಯಕ್ರಮ ಇರಲಿಲ್ಲ. ಈ ಮೂಲ ಯೋಜನೆಯಲ್ಲಿ ಸೌಕೂರು ಏತ ನೀರಾವರಿ ಮಾಡಬೇಕು ಅಂತಕ್ಕಂಥ ಯಾವುದೇ ಕಾರ್ಯಕ್ರಮ ಇರಲಿಲ್ಲ. ಇದು ಬಲದಂಡೆ ಮೂಲಕ 44 ಕಿಲೋಮೀಟರ್, ಎಡದಂಡೆ ಮೂಲಕ 43 ಕಿಲೋಮೀಟರ್, ಏತ ನೀರಾವರಿ ಮೂಲಕ 33 ಕಿಲೋಮೀಟರ್ ನೀರು ಹರಿದು ರೈತರಿಗೆ ಜಮೀನಿಗೆ ನೀರು ಕೊಡಬೇಕಂತಕ್ಕಂಥ ಯೋಜನೆ. ಬೇರೆ ಬೇರೆ ಕಾರಣಗಳಿಗಾಗಿ ಈ ಕಾಮಗಾರಿ ಸ್ಥಗಿತಗೊಂಡಂತ ಅಂದನ್ನ ಗಮನಿಸಿ ಉಡುಪಿ ಜಿಲ್ಲಾ ರೈತ ಸಂಘ ಪ್ರತಾಪ್ ಶೆಟ್ಟರ್ ನೇತೃತ್ವದಲ್ಲಿ 2015ರಲ್ಲಿ 15 ದಿನಗಳ ಕಾಲ ಈ ಭಾಗದಲ್ಲಿ ಅಹೋರಾತ್ರಿ ಧರಣಿಯನ್ನ ಮಾಡಿ ಇವತ್ತು ಉಡುಪಿಯವರೆಗೆ ನೀರು ಕೊಡ್ತಕ್ಕಂಥ ಕೆಲಸವನ್ನ ಉಡುಪಿ ಜಿಲ್ಲಾ ರೈತ ಸಂಘ ಮತ್ತು ಅದಕ್ಕೆ ಬೆಂಬಲವನ್ನ ಕೊಟ್ಟಂತ ನಮ್ಮ ಸಂಘಟನೆಗಳು ಮಾಡಿವೆ.
ನನಗನ್ಸುತ್ತೆ ಒಮ್ಮೊಮ್ಮೆ, ನಿನ್ನೆ ರೋಹಿತ್ ಶೆಟ್ಟರ್ ಹತ್ರ ಹೇಳಿದೆ, ಆವಾಗ ನಾವು ಧೂಳು ನುಂಗುವಾಗ ನೀವೆಲ್ಲರೂ ಕೂಡ ಸಪೋರ್ಟ್ ಮಾಡಿದ್ರೆ ಇಷ್ಟು ಕಷ್ಟ ಆಗ್ತಾ ಇರ್ಲಿಲ್ವೋ ಅಂತ ನಿಮ್ಗೊಬ್ರಿಗೆ ಹೇಳಿದ್ದಲ್ಲ. ಆವಾಗೇನೋ ಪ್ರತಾಪ್ ಶೆಟ್ಟರ್ ಮಾಡ್ತಾರೆ, ಅವರು ಕಾಂಗ್ರೆಸ್ನವ್ರು ಮಾಡ್ತಾರೆ, ಅವಾಗ ಎಲ್ಲ ಬೆಂಬಲ ಕೊಟ್ಟಿದ್ರು. ಆದ್ರೂ ಕೂಡ ಎಲ್ಲಾ ರೈತರು ಎದ್ದು ಬರುವ ಕೆಲಸವನ್ನ ಮಾಡಲಿಲ್ಲ. ಇವತ್ತು ನಮ್ಮ ನೀರಿಗಾಗಿ ನಾವು ಹೋರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಂದಷ್ಟು ವಿರೋಧಗಳು ಆಗಿವೆ. ಯಾಕಾಗಿವೆ? ಇಲ್ಲಿ ಇತ್ತೀಚಿನ ದಿನಗಳಲ್ಲಿ ನಾವು ವಾಟ್ಸಪ್ ಅಲ್ಲಿ ನೋಡ್ತೇವೆ, ಅಣೆಕಟ್ಟುಕ್ಕಿಂತ ಕೆಳಭಾಗದ ರೈತರು ಅಂತಕ್ಕಂಥ ಒಂದು ಗುಂಪನ್ನು ಮಾಡ್ಕೊಂಡಿದ್ದಾರೆ. ಸಿದ್ದಾಪುರ ಏತ ನೀರಾವರಿಯ ಮೂಲಕ ನೀರು ಹರಿದ್ರೆ ಹೊಳೆಯಲ್ಲಿ ನೀರು ಹೋಗೋದಿಲ್ಲ ಅಂತಕ್ಕಂಥದ್ದು ಅವ್ರ ವಾದ. ನಮ್ಮ ಮೋಟರ್ ಪುಟ್ಬಾಲಿಗೆ ನೀರು ಬರುವುದಿಲ್ಲ, ನೀರು ಸಿಗುವುದಿಲ್ಲ ಅಂತಕ್ಕಂಥದ್ದು ಅವ್ರ ಮುಂಡುವಾದ. ನಾವು ಯೋಚನೆ ಮಾಡಬೇಕು ಬಂಧುಗಳೇ, ಈ ಯೋಜನೆಯನ್ನ ಆರಂಭ ಮಾಡುವಾಗ ತಾಂತ್ರಿಕ ಅಭಿಪ್ರಾಯವನ್ನ ಪಡೆದು ಎಕ್ಸ್ಪರ್ಟ್ ಒಪಿನಿಯನ್ ಕೊಟ್ಟೇ ಈ ಕಾರ್ಯಕ್ರಮವನ್ನು ಮಾಡಿದ್ದು. 15,000 ಹೆಕ್ಟೇರ್ ಭೂಮಿಗಳಿಗೆ ನೀರು ಕೊಡಬೇಕು ಈ ಕಾಲುವೆ ಮೂಲಕ ಅಂತಕ್ಕಂಥದ್ದನ್ನ ಮಾಡಿದ್ದು. ಇವತ್ತು ಹೋಗ್ತಾ ಇರ್ತಕ್ಕಂಥದ್ದು 9,000 ಹೆಕ್ಟೇರ್ ಭೂಮಿಗೆ ಮಾತ್ರ. ಇನ್ನೂ ಕೂಡ 6,000 ಹೆಕ್ಟೇರ್ಗೆ ಕೊಡ್ತಕ್ಕಂಥ ನೀರು ಈ ಡ್ಯಾಮ್ನಲ್ಲೇ ಉಳಿದಿದೆ. ಅದು ಹೊಳೆ ಮೂಲಕ ಸಮುದ್ರವನ್ನು ಸೇರ್ತಾ ಇದೆ. ನಾವು ಯೋಚನೆ ಮಾಡಬೇಕು, ಯಾರೋ ಯಾವುದೋ ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡ್ತಾರೆ ಅಂತಕ್ಕಂಥದ್ದನ್ನ ನಾವು ತಲೆ ಕೆಡಿಸ್ಕೊಳ್ಬಾರ್ದು. ಬೇರೆ ಬೇರೆ ಸಂಘಟನೆಯವರು ಅವರಿಗೆ ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಯಾವುದೋ ಅಚ್ಚುಕಟ್ಟು ಪ್ರದೇಶದ ಅಧ್ಯಕ್ಷರೇನೋ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರಂತೆ. ನಾವು ಯೋಚನೆ ಮಾಡಬೇಕು, 15,000 ಹೆಕ್ಟೇರ್ ಭೂಮಿಗೆ ನೀರು ಕೊಡ್ತಕ್ಕಂಥದ್ದು ಈ ಚಾನಲ್ ಮೂಲಕ ಹೋಗ್ಬೇಕು ಅಂತಕ್ಕಂಥದ್ದು ಅಂದಿನ ಯೋಜನೆ. ಇವತ್ತು ಹೋಗ್ತಕ್ಕಂಥದ್ದು ಕೇವಲ 9,000 ಹೆಕ್ಟೇರ್ ಭೂಮಿಗೆ ಮಾತ್ರ. ಇನ್ನೂ 6,000 ಹೆಕ್ಟೇರ್ ಭೂಮಿಗೆ ಬೇಕಾಗ್ತಕ್ಕಂಥ ನೀರು ಹೊಳೆ ಮೂಲಕ ಹೋಗ್ತದೆ. ಯಾಕೆ ಇವತ್ತು ಒಂದಷ್ಟು ಜನ, ಒಬ್ರು ಪ್ರಭಾವಿ ಉದ್ಯಮಿ, ಒಬ್ರು ಜನಪ್ರತಿನಿಧಿಗಳು ಮುಂದಾಳುತ್ವವನ್ನು ವಹಿಸಿಕೊಂಡು ಈ ಸಿದ್ದಾಪುರ ಏತ ನೀರಾವರಿಗೆ ಆಕ್ಷೇಪವನ್ನ ಮಾಡ್ತಾರೆ, ನನಗೆ ಗೊತ್ತಾಗುದಿಲ್ಲ. ನನ್ನ ಲೆಕ್ಕದಲ್ಲಿ ಅವರು ಯಾವ ಎಕ್ಸ್ಪರ್ಟ್ ಒಪಿನಿಯನ್ ಕೂಡ ಪಡೆದುಕೊಂಡಿಲ್ಲ ಅನ್ಸುತ್ತೆ. ಹೊಳೆಯಲ್ಲಿ ಇಲ್ಲಿ ಈಗಾಗಲೇ ಹೇಳಿದಾಗೆ 66 ಕ್ಯೂಸೆಕ್ ನೀರನ್ನ ಪಡೆದುಕೊಂಡ್ರೆ, ಏತ ನೀರಾವರಿಯಲ್ಲಿ ಪಡ್ಕೊಂಡ್ರೆ ಹೊಳೆ ನೀರು ಹೋಗೋದು ನಿಲ್ಲೋದಿಲ್ಲ. ಹೊಳೆಯಲ್ಲಿ ಸೌಕೂರು ಡ್ಯಾಮ್ಗೆ ಹೋಗ್ತಕ್ಕಂಥ ಏತ ನೀರಾವರಿಗೆ ಹೋಗ್ತಕ್ಕಂಥ ನೀರು ಹೊಳೆಯಲ್ಲೇ ಹೋಗಬೇಕು. ಕುಂದಾಪುರದ ಕುಡಿಯುವ ನೀರು ಯೋಜನೆಗೆ ಹೋಗ್ತಕ್ಕಂಥ ನೀರು ಈ ಹೊಳೆಯಲ್ಲೇ ಹೋಗ್ಬೇಕು. ಉಡುಪಿಗೆ ಕುಡಿಯುವ ನೀರಿಗೆ ಹೋಗ್ತಕ್ಕಂಥ ನೀರು ಈ ಹೊಳೆಯಲ್ಲೇ ಹೋಗ್ಬೇಕು. ಆದ್ರಿಂದ ಏತ ನೀರಾವರಿಯಿಂದ ಸಿದ್ದಾಪುರ ಏತ ನೀರಾವರಿಗೆ ಉಪಯೋಗಿಸ್ತಕ್ಕಂಥ 66 ಕ್ಯೂಸೆಕ್ಸ್ ನೀರಿನಿಂದ ಹೊಳೆ ಬತ್ತುವುದಿಲ್ಲ, ಇದು ಶತಸಿದ್ಧ. ನಾವು ಯೋಚನೆ ಮಾಡಬೇಕು.
SNC ಅವರು 3 ಜಿಲ್ಲೆಗೆ ನೀರು ಕೊಡ್ತಕ್ಕಂಥ ಕಾಮಗಾರಿಯನ್ನು ಮಾಡಿದ್ರು. ಅದಕ್ಕೆ ಯಾರು ಆಕ್ಷೇಪ ಮಾಡಿಲ್ಲ ಅಂತ ಕಾಣುತ್ತೆ. ಕಾರ್ಕಳಕ್ಕೆ ಹೋಗುತ್ತೆ, ಯಾರು ಆಕ್ಷೇಪ ಮಾಡಿಲ್ಲ. ಇವತ್ತು ಬೆಳ್ತಂಗಡಿಗೆ ಹೋಗ್ತಕ್ಕಂಥ ಕೆಲಸ ಆಗ್ತಾ ಇದೆ. ನಮ್ಗೆ ಯಾರಿಗೂ ಗೊತ್ತಿಲ್ಲ ಬಂಧುಗಳೇ, ನಾವು ಬಹಳ ಬೇಗ ಎಚ್ಚೆತ್ತುಕೊಂಡಿದ್ದೇವೆ ಅಂತಕ್ಕಂಥದ್ದು ಖುಷಿ ನಮಗಿದೆ. ನಮ್ಮ ಎಣ್ಣೆ ಎತ್ತಿನ ಹೊಳೆಯಲ್ಲಿ 7 ಜಿಲ್ಲೆಗಳಿಗೆ ನೀರು ಕೊಡಬೇಕು, ಅದು ಫೈಲು ಪ್ರಾಜೆಕ್ಟ್ ಅಂತೇಳಿ ಹೇಳಿ ನೇತ್ರಾವತಿ ನದಿ ತಿರುವು ಮಾಡ್ತಾ ಇದ್ದಾರೆ. ನೇತ್ರಾವತಿ ನದಿ ತಿರುವು ಮಾಡಿ ಎತ್ತಿನ ಹೊಳೆಗೆ ನೀರು ಕೊಟ್ರೆ ಮಂಗಳೂರಿಗೆ ನೀರು ಕಡಿಮೆ ಆಗುತ್ತೆ. ಮಂಗಳೂರಿಗೆ ನೀರು ಕಡಿಮೆ ಆದ್ರೆ ನೇತ್ರಾವತಿಯನ್ನ ತುಂಬಿಸಬೇಕು, ಅದು ಈ ವರಾಯಿ ನೀರು ಹೊಳೆಯಿಂದ ಹೋಗ್ಬೇಕು. ಇದೊಂದು ಯೋಜನೆ ಇದೆ, ಇದನ್ನ ನಾವು ಈವಾಗಲೇ ಆಕ್ಷೇಪ ಮಾಡಬೇಕಾಗತ್ತೆ. ಇಲ್ಲಿ ಕರೆಂಟ್ ಉತ್ಪಾದನೆ ಮಾಡ್ಲಿಕ್ಕೆ ಕಡಿಮೆ ಆಗತ್ತೆ ಅನ್ನುವ ಕಾರಣಕ್ಕಾಗಿ ಚಾನಲ್ ಮೂಲಕ ನೀರು ಹೋಗಬಾರದು ಅಂತಕ್ಕಂಥ ವಿರೋಧ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ನಾವು ಯೋಚನೆ ಮಾಡಬೇಕಾಗತ್ತೆ. ಎಲ್ಲಾ ಯೋಜನೆಗಳಿಗೆ ಇಲ್ಲಿ 6,000 ಹೆಕ್ಟೇರ್ಗೆ ಹೋಗ್ತಕ್ಕಂಥ ನೀರು ಹೊಳೆ ಮೂಲಕ ಹೋದ್ರೂ ಕೂಡ ಜಲಚರಗಳಿಗೆ ಕುಡಿಲಿಕ್ಕೆ ನೀರಿಲ್ಲ, ಈ ಹೊಳೆ ಒಣಗ್ತದೆ ಅಂತಕ್ಕಂಥದ್ದನ್ನ ನಾವ್ಯಾರು ನಂಬೋದು ಬೇಡ. ಈ ಯೋಜನೆ ಹೊಳೆ ಅಣೆಕಟ್ಟಿಂದ ಮೇಲೆ ಜಾಕ್ವೆಲ್ ಅನ್ನ ಮಾಡಿ ಯೋಜನೆಯನ್ನ ಮಾಡಿದ್ರೆ ಯಾರಿಗೂ ಕೂಡ ತೊಂದರೆ ಆಗೋದಿಲ್ಲ. ಅದು ತಾಂತ್ರಿಕ ಅಭಿಪ್ರಾಯವನ್ನ ಪಡೆದೇ ಈ ಯೋಜನೆ ಮಂಜೂರಾಗಿದೆ. ಹಾಗಾಗಿ ಈ ನೀರು ಎಲ್ಲಿಗೆ ಹೋಗಬೇಕು ಅಲ್ಲಿಗೆ ಹೋಗಬೇಕು, ಅಲ್ಲಿವರೆಗೆ ನಮ್ಮ ಹೋರಾಟ ಇದ್ದೇ ಇದೆ ಅಂತಕ್ಕಂಥ ಮಾತನ್ನ ನಾವೆಲ್ಲರೂ ಕೂಡ ಈ ಧರಣಿ, ಈ ಸಭೆಯ ಮೂಲಕ ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ಆದ್ರಿಂದ ನೀವೆಲ್ಲರೂ ಕೂಡ ಈ ಯೋಜನೆ ಸ್ಥಗಿತ ಮಾಡಲಿಕ್ಕೆ ಯಾರೆಲ್ಲ ಕಾಣದ ಕೈಗಳ ಜೊತೆ ಸಹಕಾರವನ್ನು ಮಾಡಿದ್ದಾರೆ ಅವರನ್ನ ವಿರೋಧಿಸ್ತಕ್ಕಂಥ ಕೆಲಸವನ್ನ ನಾವೆಲ್ಲರೂ ಮಾಡೋಣ ಅಂತಕ್ಕಂಥ ಮಾತಾಡ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.